ಯಾ ಸೊ ಆಕ್ಚುಲಿ ಜೋಗಿ ಮೊದ್ಲು ಮಾತಾಡ್ಲಿ ಅಂತ ಹೇಳ್ತಿದ್ದೆ, ಆದ್ರೆ ನಾನು ಇವಾಗ ಟ್ರಾವೆಲ್ ಮಾಡ್ಬೇಕಾಗಿರೋದ್ರಿಂದ ಆ ತುಂಬಾ ತುರ್ತಲ್ಲಿರೋದ್ರಿಂದ ಐದು ನಿಮಿಷ ನಾನು ಮಾತಾಡ್ತೇನೆ. ಆಕ್ಚುಲಿ ವ್ಯಾಸರ ಬಗ್ಗೆ ಜೋಗಿ ಮಾತನ್ನ ಕೇಳೋದಕ್ಕೆ ನನಗೆ ಇಷ್ಟ ಇತ್ತು. ಆ ಒಂದು ಇಲ್ಲಿ ವರದರಾಜ ಚಂದ್ರಗಿರಿ ಅವರಿರೋದು, ನಾ ದಾಮೋದರ ಶೆಟ್ಟಿ ಇರೋದು, ಮತ್ತೆ ಅವರ ಮಗಳು ಪ್ರತಿಮಾ ಕೂಡ ಇರೋದು.
ಹ್ಮ್
ಸೊ ಇವೆಲ್ಲವೂ ಕೂಡ ಇದಕ್ಕೂ ಒಂದ್ ರೀತಿ ಆಫ್ಟರ್ ಲಾಂಗ್ ಟೈಮ್ ವ್ಯಾಸರ ಕುಟುಂಬಕ್ಕೆ ಭೇಟಿ ಕೊಟ್ಟ ಹಾಗೆ ಅನಿಸ್ತಾ ಇದೆ. ಆ ವರದರಾಜ ಚಂದ್ರಗಿರಿ ಅವರು ಆಗ್ಲೇ ಹೇಳಿದ್ರು ಡೀಟೇಲ್ ಆಗಿ. ಬಹುಶಃ ಅವರ ಒಂದು ಒತ್ತ ಇಲ್ಲದೆ ಹೋಗಿದ್ರೆ ಆ ವ್ಯಾಸರ ಬಗ್ಗೆ ಬಹುಶಃ ನೀವು ಕೂಡ ಕಾರ್ಯಕ್ರಮವನ್ನ ಇಟ್ಟುಕೊಳ್ಳುವ ಇಷ್ಟು ನೆನಪು ಕೂಡ ಇಲ್ಲದೆ ಹೋಗ್ಬಿಡ್ತಿದ್ದೇನೋ ಕನ್ನಡ ಸಾಹಿತ್ಯ ಜಗತ್ತಿಗೆ ಅಂತ ಅನಿಸ್ತದೆ. ಆ ನಾನು ಮಂಗಳೂರಿನಲ್ಲಿ ಪ್ರಜಾಗೆ
Kasaragod.
ವರದಿಗಾರನಾಗಿ ಐದು ವರ್ಷ, ಆಮೇಲೆ ಇ ಟಿವಿಗೆ ಸುಮಾರು ನಾಲ್ಕು ವರ್ಷ ದಕ್ಷಿಣ ಕನ್ನಡದಲ್ಲಿ ಕೆಲಸ ಮಾಡಿದೆ. ಆ ಎರಡೂ ಸಂದರ್ಭಗಳಲ್ಲಿ ನನಗೆ ವ್ಯಾಸಕ ವ್ಯಾಸರ ಜೊತೆಗೆ ಒಂದು ನಿಕಟವಾದ ಸಂಪರ್ಕ ಇತ್ತು. ಮತ್ತೆ ಇ ಟಿವಿಗೋಸ್ಕರ ನಾನು ಆ ವ್ಯಾಸರನ್ನ ಸಂದರ್ಶನ ಮಾಡಿಸಿ ಅದನ್ನ ಪ್ರಸಾರ ಮಾಡಿದ್ದು ಕೂಡ ನನ್ನ ಮನಸ್ಸಿನಲ್ಲಿ ಹಸಿರಾಗಿದೆ. ಮತ್ತೆ ಅದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ನೆನಪು ಕೂಡ. ನಮ್ಮ ಅವಾಗ Kasargod ಇನ ಪ್ರತಿನಿಧಿಯಾಗಿದ್ದಂತ ಶ್ರೀಜಾ ಅವರು ಆ ಕಾರ್ಯಕ್ರಮದ ಸಂದರ್ಶನವನ್ನ ಮಾಡಿಕೊಟ್ಟಿದ್ರು. ನಾನು ಅವಾಗ ಮಂಗಳೂರು ಬ್ಯೂರೋದ ಹೆಡ್ ಆಗಿದ್ದೆ. ನಾನು ನನಗೆ ವ್ಯಾಸರ ಕೈ ಕುಲುಕಿದ್ದು ನಾನು ಹೇಗೆ ಅಂತಂದ್ರೆ, ಆ ಜಿ ಎಸ್ ಸದಾಶಿವರು ಎಡಿಟರ್ ಆಗಿದ್ದಾಗ ಮಯೂರ ಎಂ ವ್ಯಾಸರನ್ನ ತುಂಬಾ ದೊಡ್ಡದಾಗಿ ಗುರುತಿಸ್ತು. ಮತ್ತೆ ಚಂದ್ರನಾಥರ ಕಲೆ ಹೇಗಿರ್ತಿತ್ತು ಅಂತಂದ್ರೆ, ವ್ಯಾಸರ ಯಾವುದೇ ಕತೆ ಬರ್ಲಿ ಅದು ಮುಖಪುಟದಲ್ಲಿ ಆ ಚಿತ್ರದ ಕಥೆಯಾಗಿ ಅದು ಬರುವಷ್ಟು ಅದು ಜಿ ಎಸ್ ಸದಾಶಿವರನ್ನ ಕಾಡ್ತಾ ಇತ್ತು. ಜಿ ಎಸ್ ಸದಾಶಿವರೇ ಸ್ವತಃ ತುಂಬಾ ದೊಡ್ಡ ಆ ಕತೆಗಾರ. ಸೊ ಅಂತವರು ವ್ಯಾಸರ ಶಕ್ತಿಯನ್ನ ಅರಿತು ಸೊ ಅವರನ್ನ ತುಂಬಾ ವಿಜೃಂಭಿಸಿದ್ರು. ಆ ಕಾರಣದಿಂದಾಗಿನೇ ಆಗ ನಾನು ಇನ್ನು ಪದವಿಯಲ್ಲಿ ಓದ್ತಾ ಇದ್ದೆ. ನಾನು ತೆಗೆದುಕೊಂಡಂತ ಆಯ್ಕೆಯ ವಿಷಯ ಆಕ್ಚುಲಿ ನಾಟಕ. ನಾನು ಡಿಗ್ರಿನಲ್ಲಿ ನಾನು ಮಾಡಿದ್ದು ಡ್ಯಾನ್ಸ್ ಡ್ರಾಮಾ ಮ್ಯೂಸಿಕ್ ನಲ್ಲಿ ಡ್ರಾಮಾ ಕೋರ್ಸ್ ಅನ್ನ ಪದವಿಗೆ. ಅವಾಗ ಏನಾಯ್ತು ನನಗೆ ಅಂತಂದ್ರೆ, ನಮ್ಮ ನಾಟಕದ ಪದವಿಯ ಭಾಗವಾಗಿ ಒಂದು ನಾಟಕವನ್ನ ನಾವು ನಿರ್ದೇಶನ ಮಾಡ್ಬೇಕಾಗಿತ್ತು. ಸೊ ನಾಟಕವನ್ನ ನಿರ್ದೇಶನ ಯಾವುದು ಮಾಡಬೇಕು ಅಂತ ಬಂದಾಗ ನನಗೆ ಎರಡು ಆ ಮಾತೇ ಇಲ್ಲದಾಗೆ ನನಗೆ ಹೊಳೆದಿದ್ದು ಎಂ ವ್ಯಾಸರ ಬೇರು ಕತೆ. ಈ ಬೇರು ಕತೆ ಕೂಡ ಮಯೂರದಲ್ಲೇ ಪ್ರಕಟವಾಗಿತ್ತು. ಅದು ನನ್ನನ್ನು ಎಷ್ಟು ಕಾಡಿತ್ತು ಅದರ ವಿಕ್ಷಿಪ್ತತೆಯಿಂದಾಗಿ ಅಂತಂದ್ರೆ, ನಾನು ಬಹುಶಃ ಅದನ್ನ ಓದಿ ತುಂಬಾ ಅದರೊಳಗಡೆ ಇಳಿದು ಬಿಟ್ಟಿದ್ದೆ. ಆ ಮತ್ತೆ ಅದು ನನ್ನನ್ನು ತುಂಬಾ ತೊಳಲಾಡುವ ಹಾಗೆ ಕೂಡ ಮಾಡಿತ್ತು. ಯಾಕೆಂದ್ರೆ ಅದು ತೊಳಲಾಟದ ಕಥೆಯೇ ಅದು. ಹಾಗಾಗಿ ಅದನ್ನ ಇಟ್ಟುಕೊಂಡು ನಾನು ನಾನೇ ಅದನ್ನ ನಾಟಕಕ್ಕೆ ಅಳವಡಿಸಿದೆ, ಆ ಸ್ಕ್ರಿಪ್ಟ್ ಆಗಿ ನಾಟಕಕ್ಕೆ ಅಳವಡಿಸಿ ಮತ್ತೆ ಅದನ್ನ ನಾನು ಆ ಡ್ಯಾನ್ಸ್ ಡ್ರಾಮಾ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ನ ಹೆಡ್ ಆಗಿ ಕಾವ್ಯಂ ರಾಜಗೋಪಾಲ್ ಅವರಿದ್ರು, ತುಂಬಾ ಹಿರಿಯ ಕವಿಗಳು. ಸೊ ಅವರಿದ್ರು. ಅವರ ಆ ಸಂದರ್ಭದಲ್ಲಿ ನಾನು ನಾಟಕವನ್ನ ನಿರ್ದೇಶನ ಮಾಡಿ ಅದು ಎರಡು ಮೂರು ಶೋ ಆಯ್ತು. ಸೊ ಶೋ ಆಗಿದ್ದು ನನಗೆ ತುಂಬಾ ದೊಡ್ಡ ನೆನಪು. ಅದಾದ್ಮೇಲೆ ಕೂಡ ಅದನ್ನ ಆಕಾಶವಾಣಿಯವರು ಅದನ್ನ ಕೇಳಿದ್ರು. ಅದಕ್ಕಿಂತ ದೊಡ್ಡ ನನಗೆ ಗುರುತಿಸಿದ್ದೇನಂತಂದ್ರೆ, ಆ ಸ್ಕ್ರಿಪ್ಟ್ ಅನ್ನ ನಾನು ಇಟ್ಟುಕೊಂಡಿದ್ದನ್ನ ಯಾರೋ ತಗೊಂಡೋಗಿ ದೂರದರ್ಶನಕ್ಕೆ ಕೊಟ್ರು. ನಾನು ಇನ್ನೂ ಪದವಿಯ ಮೊದಲನೇ ವಿದ್ಯಾರ್ಥಿ, ಮೊದಲನೇ ವರ್ಷದ ವಿದ್ಯಾರ್ಥಿ. ನನಗೆ ದೂರದರ್ಶನದಿಂದ ಫೋನ್ ಬಂತು. ಏನಂತಂದ್ರೆ, ಆ ದೂರದರ್ಶನದಲ್ಲಿ ಇದನ್ನ ದೂರದರ್ಶನದ ಆ ಇನ್ಹೌಸ್ ಪ್ರೊಡಕ್ಷನ್ ಆಗಿ ನಾವು ಮಾಡೋದಕ್ಕೆ ಡಿಸೈಡ್ ಮಾಡಿದೀವಿ, ದಯವಿಟ್ಟು ಇದರ ಆ ಅನುಮತಿಯನ್ನ ಕೊಡಿ ಅಂತೇಳಿ. ಸೊ ನನಗೆ ಅವಾಗ ಗೊಂದಲ ಆಯ್ತು, ಯಾಕೆಂದ್ರೆ ನಾನು ಅದನ್ನ ನಾಟಕಕ್ಕೆ ಅಳವಡಿಸಿದ್ದೆ ಅಷ್ಟೇ. ಹಾಗಾಗಿ ಎಂ ವ್ಯಾಸರ ಪರ್ಮಿಷನ್ ಇಲ್ಲದೆ ನಾನು ಏನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಎಂ ವ್ಯಾಸ ಕಾಂಟ್ಯಾಕ್ಟ್ ಎಲ್ಲಿ ಏನು ಹೇಗೆ ಅನ್ನೋದು ನನಗೂ ಕೂಡ ಗೊತ್ತಿರ್ಲಿಲ್ಲ. ಹಾಗಾಗಿ ಅದನ್ನ ಆಮೇಲೆ ದೂರದರ್ಶನದವ್ರು ಏನ್ ಮಾಡಿದ್ರು ಅದು ನನಗೆ ಗೊತ್ತಿಲ್ಲ. ಬಟ್ ಆದ್ರೆ ನನ್ನ ಮನಸ್ಸಿನ ಒಳಗಡೆ ಬೇರುವಿನ ವ್ಯಾಸರು ಇಳಿದು ಬಿಟ್ಟಿದ್ರು. ಹಾಗಾಗಿನೇ ನಾನು ದಕ್ಷಿಣ ಕನ್ನಡಕ್ಕೆ ಬಂದ ನಂತರದ ಆರಂಭದ ದಿನಗಳಲ್ಲೇ ನಾನು ವ್ಯಾಸರನ್ನ ಸಂಪರ್ಕಿಸಿದೆ. ಆ ಆ ನಂತರದಲ್ಲಿ ಅವರು ನಮ್ಮ ಅವಧಿಯ ರೆಗ್ಯುಲರ್ ಓದುಗರು. ಮತ್ತೆ ಅವಧಿಯಲ್ಲಿ ನಾವು ಸಾಕಷ್ಟು ಅವರ ಬಗ್ಗೆ ಬರೆದಿದ್ದೇವೆ, ಅವರ ಪುಸ್ತಕಗಳ ಬಗ್ಗೆ ಬಂದಿದೆ. ಅದನ್ನ ನೋಡಿ ಅವರು ನನಗೆ ಫೋನ್ ಮಾಡ್ತಾ ಇದ್ರು. ಮತ್ತೆ ಕೊನೆಯ ದಿನಗಳಲ್ಲಂತೂ ಅವರಿಗೆ ಎಂಗೇಜ್ ಆಗಿರ್ಬೇಕಾಗಿತ್ತು, ಯಾರ ಜೊತೆನಾದ್ರೂ ಫೋನಲ್ಲಿ ಎಂಗೇಜ್ ಆಗ್ಲೇಬೇಕಿತ್ತು. ಮತ್ತೆ ಅವರಿಗೆ ಫೀಡ್ಬ್ಯಾಕ್ ಅಂದ್ರೆ ಎದುರುಗಡೆಯಿಂದ ನಾವು ಮಾತಾಡಿದ್ರೆ ಸಂತೋಷ ಆಗ್ತಿತ್ತು. ಹಾಗಾಗಿ ಸುಮಾರು ಸಲ ಪದೇ ಪದೇ ಅವ್ರು ನನಗೆ ಫೋನ್ ಮಾಡಿದ್ರು. ನಾನು ತುಂಬಾ ಗೌರವದಿಂದ ತುಂಬಾ ಟೈಮ್ ಕೊಟ್ಟು ನಾನು ಕೂಡ ಮಾತಾಡಿದ್ದೇನೆ. ಸೊ ಆ ನಂತರದ ಸ್ವಲ್ಪ ದಿನಗಳಲ್ಲೇ ಅವ್ರು ಇಲ್ಲವಾದ್ರು ಅನ್ನೋ ಸುದ್ದಿ ಬಂತು. ಒಂದ್ ರೀತಿ ಎಂ ವ್ಯಾಸರು ನನ್ನ ಒಳಗಡೆ ಅವರ ಕತೆ ಬೇರು ತರದಲ್ಲೇನೆ ಅವರು ಬೇರು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಲ್ಲ. ಆ ಸೊ ಆ ಒಂದು ಬೇರು ನಾನು ಓದಿರ್ತಕ್ಕಂತ ಇಡೀ ಆ ಕತೆಗಾರರ ಪೈಕಿ ಎಂ ವ್ಯಾಸರು ನನ್ನೊಳಗಡೆ ಬೇರಾಗಿ ಉಳಿದಿದ್ದಾರೆ ಅನ್ನೋದು ನನಗೆ ಖುಷಿಯ ಸಂಗತಿ. Thank you Jayaram.
ನಮಸ್ತೆ ಸರ್, ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಮೇಡಮ್.
ಹಲೋ.
ಕೇಳಿಸ್ತಿದೆ ಮೇಡಮ್, ಕೇಳಿಸ್ತಿದೆ. ಆ, ನಮ್ಮ ಅರ್ಕಸ್ ಅಡ್ಡಕ್ಕೆ ಮತ್ತೆ ಈ ಒಂದು ಟಾಪಿಕ್ ಗೆ ಬಂದಿದ್ದಕ್ಕೆ ನಮ್ಗೆ ತುಂಬಾ ಖುಷಿಯಾಗಿದೆ. Thank you madam.
Okay sir. Sir actually ಇವತ್ತೇನಂದ್ರೆ ನಾನು ಹದಿಮೂರು ವರ್ಷದ ಹಿಂದಿನ ಜುಲೈ ಇಪ್ಪತ್ತ್ ಮೂರಲ್ಲೇ ಇದ್ದೀನಿ ಸರ್ ಬೆಳಗ್ಗಿಂದನು. ಅದರಿಂದ ನನ್ಗೆ ಮಾತಾಡೋಕೆ ತುಂಬಾ ಕಷ್ಟ ಆಗ್ತಿದೆ. ನಾನು ಎಲ್ರ ಮಾತನ್ನು ಕೇಳ್ತೀನಿ ಅಷ್ಟೇ. ನನ್ಗಷ್ಟು ನಾವು ಮಾತಾಡೋ ವಿಷಯದಲ್ಲಿ ನಾವು ಮೂರು ಮಕ್ಳು ನಮ್ಮ ಅಪ್ಪನ ತರಾನೇ, ಮಾತಾಡೋದ್ರಲ್ಲಿ ಯಾರು ಮುಂದೆ ಇಲ್ಲ. ಬಟ್ ಒಳ್ಳೆ ಶ್ರೋತೃ, ನಾನು ಕೇಳ್ತೀನಿ ಮತ್ತೆ ಅಮ್ಮನಿಗೆ ಅದೆಲ್ಲ ಹೇಳ್ತೀನಿ ಅಷ್ಟೇ. ನೀವೆಲ್ರೂ ಮಾತಾಡಿ ಸರ್, ನಾನು ಕೇಳ್ತೀನಿ.
ವ್ಯಾಸರದ್ದು ಸರಿಸುಮಾರು ಕಾಂತ ಒಂದು ಬಿಟ್ರೆ ಬಾಕಿ ಏಳು ಸಂಕಲನ ನನಗೆ ವರದರಾಜ್ ಸರ್ ಅವರ ಅವರ ಹತ್ರ ಇದ್ದ ಎಕ್ಸ್ಟ್ರಾ ಕಾಪೀಸ್ ಕೊಟ್ಟ ಕಾರಣ ದೊರಕಿತ್ತು. ಅದರದ್ದು ಮುನ್ನುಡಿ ಈಗ ಈ ಇದಕ್ಕೆ ಪೂರ್ವಭಾವಿಯಾಗಿ ಒಂದ್ಸಲ ಕಣ್ಣಾಡಿಸ್ತಾ ಇದ್ದೆ ಮುನ್ನುಡಿ ಬರೆದವರದ್ದು. ಪ್ರತಿಯೊಬ್ಬರದ್ದು ಮುನ್ನುಡಿ ಎಷ್ಟು ವಿಶಿಷ್ಟವಾಗಿದೆ ಅಂದ್ರೆ ಯಾವ್ದು ಎಲ್ಲವೂ ಒಂದೊಂದು ಪಿಸು ಮಾತುಗಳು, ಏನಂತಾರೆ ಸ್ವಗತದಲ್ಲಿ ಪಿಸು ಮಾತಾಡ್ತೇವಲ್ಲ ಆ ತರ ಇದೆ. ಅದನ್ನೆಲ್ಲ ಓದ್ಬೇಕು ಅಂತ ನಂಗೆ ಬಹಳ ಆಸೆ ಇದೆ. ಸಮಯ ಪರ್ಮಿಟ್ ಆದ ಪರ್ಮಿಷನ್ ಕೊಟ್ರೆ ಎಲ್ಲರೂ ಮಾತಾಡಿ ಆದ್ರೆ ಅದನ್ನೊಂದು ಕೆಲವನ್ನು ಓದುವ ಹಂಬಲ ಇದೆ ನನಗೆ.
ಹಾ, ಇದೊಂದು ಒಳ್ಳೆ ಸಂದರ್ಭ. ನಾವು ಹೀಗೆ ಅದೇ ವರದರಾಜ್ ಆಗಿ ಹೇಳಿದ ಹಾಗೆ ನಾವು ವ್ಯಾಸರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ದೆವು ಬಹಳ ಹಿಂದೆ. ಮತ್ತು ವ್ಯಾಸರು ನನಗೆ ವೈಯಕ್ತಿಕವಾಗಿ, ನಾನು ನಾನು Kasargod ನವನೇ ಆಗಿರೋದ್ರಿಂದ, ವ್ಯಾಸರು Kasargod ನವರೇ ಆಗಿದ್ದ ಕಾರಣಕ್ಕೆ ನಾವಿಬ್ರು ಭೇಟಿ ಆಗ್ತಿದ್ದೆವು. ಅಂದ್ರೆ ವ್ಯಾಸರು ಬೇ ವ್ಯಾಸರನ್ನ ಭೇಟಿಯಾಗೋದು ಅಂತ ಹೇಳಿದ್ರೆ ಒಂದು ವಿಚಿತ್ರವಾದಂತ ರೀತಿ ಇದೆ ಅದಕ್ಕೆ. ಅವರು ಅವರ ಫಿಯೇಟ್ ಕಾರ್, ಹಳೆ ಫಿಯೇಟ್ ಕಾರ್, ಆ ಕಾರ್ ತಕೊಂಡು ಅವರು Kasargod ನಗರಕ್ಕೆ ಬರ್ತಾ ಇದ್ರು. ಅಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ, ಆ ದೇವಸ್ಥಾನದ ಪಕ್ಕದಲ್ಲಿ ಅವರು ಫಿಯೇಟ್ ಕಾರ್ ಇಟ್ಕೊಂಡು ಕೆಲವೊಮ್ಮೆ ಕಾರ್ನಿಂದ ಹೊರಗೆ ಇಳಿದು, ಕೆಲವೊಮ್ಮೆ ಕಾರ್ನ ಒಳಗೆ ಕೂತು ಹೀಗೆ ಒಂದು ಸುಮಾರು ಸುಮಾರು ಹೊತ್ತು ಕಳೀತಿದ್ರು. ಆ ಒಂದಷ್ಟು ಸಿಗರೆಟ್ ಇತ್ಯಾದಿಗಳನ್ನ ಮುಗಿಸ್ಕೊಂಡು ಅಲ್ಲಿ, ಅಂದ್ರೆ ಅವರು ತುಂಬಾ ಜನರ ಜೊತೆ ಸೇರ್ತಾರೆ ಅನ್ನೋದು ಅರ್ಥ ಅಲ್ಲ. ಆ ಆ ಹೊತ್ತು ಅವರು ಹೊರಗಡೆ ಬರ್ಬೇಕು, ಸುಮ್ಮನೆ ನಗರದಲ್ಲಿ ಇರ್ಬೇಕು, ಎಲ್ಲ ಮುಖಗಳನ್ನ ನೋಡ್ಬೇಕು ಅಷ್ಟೇ. ಅವರು ತುಂಬಾ ದೊಡ್ಡ ಮಾತುಗಾರ ಆ ಸಂದರ್ಭದಲ್ಲಿ ಅಲ್ಲ. ಅವರು ಮಾತು ನಮಗೆ ಗೊತ್ತಾಗುವಂಥದ್ದು ಯಾವಾಗ ಅಂತ ಹೇಳಿದ್ರೆ ಅವರ ಜೊತೆಗೆ ಒನ್ ಟು ಒನ್ ಮಾತು ಶುರು ಮಾಡಿದಾಗ. ಅವ್ರು ಸಾಮಾನ್ಯವಾಗಿ ಅವರು ಅವ್ರು ಹೇಗೆ ಅಂತ ಹೇಳಿದ್ರೆ ಒಂದು ಒಂದ್ ರೀತಿಯ ಸೆಲ್ಫ್ ಸೆಂಟರ್ಡ್ ವ್ಯಕ್ತಿತ್ವ ಅವರದ್ದು. ಸೆಲ್ಫ್ ಸೆಂಟರ್ಡ್ ಅಂದ್ರೆ ಅನೇಕ ದೊಡ್ಡ ಗುಂಪಿನ ಮಧ್ಯದಲ್ಲಿ ಅವರೊಬ್ರು ವ್ಯಕ್ತಿಯಾಗಿ ಮೇಲಕ್ಕೆದ್ದು ಬರುವಂತ ರೀತಿಯ ಜಾಯಮಾನ ಅಲ್ಲ ಅವರದ್ದು. ಸೆಲ್ಫ್ ಸೆಂಟರ್ಡ್ ಅಂದ್ರೆ ಅವರಿಗೆ ಅವರೇ ಸೆಲ್ಫ್ ಸೆಂಟರ್ಡ್, ಆ ತರದ ಕ್ಯಾರೆಕ್ಟರ್ ಅವರದ್ದು. ಅವರ ಕೃತಿಗಳನ್ನ ನೀವು ನೋಡಿದಾಗ, ನಾವು ಓದಿದಾಗ ನಮ್ಗೆ ಹೇಗೆ ಒಬ್ಬ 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 ವಿಕ್ಷಿಪ್ತ ಆಲೋಚನೆಗಳುಳ್ಳಂತಹ ಒಬ್ಬ ವ್ಯಕ್ತಿ ತನ್ನ ಒಳಗಿನ ಅನೇಕ ತುಡಿತ, ಅನೇಕ ಬಗೆಯ ತುಡಿತಗಳನ್ನ ಹೇಗೆ ಆತ ತನ್ನ ಕೃತಿಯಲ್ಲಿ ಬಿಂಬಿಸಬಲ್ಲ ಎನ್ನುವುದನ್ನ ಆ ವ್ಯಕ್ತಿಯನ್ನ ನೋಡಿದಾಗ ನಮ್ಗೆ ಅನ್ನಿಸ್ತದೆ, ಈ ವ್ಯಕ್ತಿಯ ಒಳಗಡೆ ಒಂದು ವಿಶಿಷ್ಟವಾದಂತಹ ವ್ಯಕ್ತಿತ್ವ ಅಥವಾ ವಿಕ್ಷಿಪ್ತ ವ್ಯಕ್ತಿತ್ವ ಇದೆ ಅಂತ ನಮ್ಗೆ ಭಾಸ ಆಗ್ತದೆ. ಆ ಅವರ ಕಣ್ಣೆದುರುಗಡೆ ಅವರ ತಂದೆ ಸತ್ತಂತ, ಇದೆಲ್ಲ ನಿಮ್ಗೆ ಗೊತ್ತಿರುವಂತೆ, ತಂದೆಯ ಕೊಲೆ ಆದಂತ ಆ ಕ್ರೂರ ದೃಶ್ಯವನ್ನ ಅವರು ಕಣ್ಣಾರೆ ಕಂಡು ಅದನ್ನ ಮನಸ್ಸಿನ ಒಳಗಡೆ ಅವರು ಹೇಗೆ ತಕ್ಕೊಂಡಿರ್ಬೋದು ಎನ್ನುವುದನ್ನ ನಾವು ಊಹಿಸಬಹುದು.
ಹ್ಮ್ ಜಾಯಿನ್ ಆಗಿ ಮಾತಾಡಿ ಆಯ್ತು. ಅದು ಇವಾಗ.
ಅವರ ಒಳಗಡೆ ಆ ಒಂದು ಹತಾಶೆ, ತನಗೆ ಅಂತ ಸಂದರ್ಭದಲ್ಲಿ ತನಗೆ ಏನು ಮಾಡುವುದಕ್ಕೆ ಸಾಧ್ಯವಾಗದಂತ ಒಂದು ಸ್ಥಿತಿ ಇತ್ಯಾದಿಗಳೆಲ್ಲವೂ ಅವರ ಒಳಗಡೆ ತುಂಬಿಕೊಂಡು ಅದುವೇ ಘನೀಭೂತಗೊಳ್ಳುತ್ತಾ ಘನೀಭೂತಗೊಳ್ಳುತ್ತಾ ಅವರೊಳಗಡೆ ಅನೇಕ ಪಾತ್ರಗಳು ನಿರ್ಮಾಣವಾಗಿ, ಅನೇಕ ವಸ್ತುಗಳು ನಿರ್ಮಾಣವಾಗಿ ಮತ್ತು ಅ ಅವ್ರನ್ನ ಅದ ಕ್ರಮೇಣ ಅವರ ಅವರದನ್ನ ಬರಹದಲ್ಲಿ ಬಿಂಬಿಸುವುದಕ್ಕೆ ಶುರು ಮಾಡಿದ್ರು. ಅವರ ಬರಹಗಳೆಲ್ಲ ನಾವು ನೋಡಿದ ಹಾಗೆ ನೀವು ನಾವೆಲ್ಲರೂ ನಮ್ಮಲ್ಲಿ ಅನೇಕರು ಅವ್ರನ್ನ ಅಧ್ಯಯನ ಮಾಡಿರ್ತೀರಿ, ಆ ಓದಿರ್ತೀರಿ. ಅವರಿಗೆ ಈಗ ನಾವು ಕಂಬಾರರಿಗೆ ಶಿವಾಪುರ ಹೇಳ್ತೀವಲ್ಲ, ಶಿವಾಪುರದಲ್ಲಿ ಅವರ ಕಥೆಗಳೆಲ್ಲ ಘಟಿಸುವ ಹಾಗೇನೆ ಇವರಿಗೂ ಕೂಡ ಅಷ್ಟೇ. ವ್ಯಾಸರಿಗೆ ದುರ್ಗಾಪುರ ಅಂತ ಇತ್ತು. ಅವರ ಕಥೆಗಳೆಲ್ಲ, ಹೆಚ್ಚಿನ ಕಥೆಗಳಲ್ಲಿ ನೀವು ದುರ್ಗಾಪುರವನ್ನು ಗಮನಿಸ್ತೀರಿ, ಒಂದು ಶಂಕರಗುಡ್ಡವನ್ನು ಗಮನಿಸ್ತೀರಿ, ಒಂದು ಶಂಕರಿ ನದಿಯನ್ನು ಗಮನಿಸ್ತೀರಿ. ಇವುಗಳೆಲ್ಲ ಅವರ ಕ್ಯಾರೆಕ್ಟರ್ಸ್. ಅದು ಗುಡ್ಡ ಇರ್ಬೋದು, ಒಂದು ಒಂದು ದುರ್ಗಾಪುರ ಎನ್ನುವಂತ ಸಣ್ಣ ಒಂದು ಸಣ್ಣ ಒಂದು ಪಟ್ಟಣ ಇರ್ಬೋದು, ಅಥವಾ ನದಿ ಇರ್ಬೋದು. ಅವುಗಳನ್ನ ಕ್ಯಾರೆಕ್ಟರ್ ಮಾಡಿಕೊಂಡು ತಮ್ಮ ಕಥೆಗಳಲ್ಲಿ ಅಹ್ ಅವರು ಅದನ್ನು ಬಿಂಬಿಸ್ತಾರೆ. ಬಹಳ ಮುಖ್ಯವಾದಂತ ಕ್ಯಾರೆಕ್ಟರ್ಸೇ ಆಗ್ತವೆ ಅವುಗಳು. ಕೇವಲ ವ್ಯಕ್ತಿ ಮನುಷ್ಯ ಮಾತ್ರ ಅವರ ಕಥೆಗಳಲ್ಲಿ ಕ್ಯಾರೆಕ್ಟರ್ ಆಗ್ತವೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಮನುಷ್ಯನಲ್ಲದೆಯೂ ಪಾತ್ರಗಳು ಈ ಈ ದುರ್ಗಾಪುರದಂತಹ ಪ್ರದೇಶಗಳಿಂದ ಅಂತಹ ಪಾತ್ರಗಳನ್ನ ನಿರ್ಮಿಸುವುದನ್ನ ನಾವು ಗಮನಿಸುವುದಕ್ಕೆ ಸಾಧ್ಯ. ಅವರ ಬಗ್ಗೆ ಈಗಾಗ್ಲೇ ವರದರಾಜ್ ಹೇಳಿದ್ದಾರೆ, ಕೀರಂ ತುಂಬಾ ಒಳ್ಳೆ, ತುಂಬಾ ಚೆನ್ನಾಗಿ ಅದನ್ನು ಬಿಂಬಿಸ್ತಾರೆ, ಹೇಳಿದ್ದಾರೆ ಅನ್ನೋದನ್ನ ನಾವು ಕೇಳಿದ್ದೇವೆ. ಡಾಕ್ಟರ್ ವಿಜಯ ಒಂದು ಮುನ್ನುಡಿಯಲ್ಲಿ ಅವರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ವ್ಯಾಸರ ಕಥೆಗಳು ಉಸಿರು ಕಟ್ಟಿಸುತ್ತವೆ, ಆದ್ರೆ ಆ ಆವರಣದಲ್ಲಿ ಉಳಿಯ ಬಯಸುವ ಮಾನವೀಯ ಭಾವನೆಗಳು, ಅಲ್ಲಿಯ ಅನುಭವ, ಪ್ರಾಮಾಣಿಕತೆ ಇವುಗಳು ಅಂತಃಕರಣವನ್ನ ತಟ್ಟುತ್ತದೆ ಅಂತ ಹೇಳ್ತಾರೆ ಆ ಡಾಕ್ಟರ್ ವಿಜಯ ಅವರು. ಅಂದ್ರೆ ಆ ಕಥೆಗಳೇ ಹಾಗೆ. ನೀವು ವ್ಯಾಸರ ಕಥೆಗಳಲ್ಲಿ ಸುಮ್ಮನೆ ಸರಳವಾಗಿ ಸಾಗುವಂತ ವಿವರಣೆಗಳು ಹಾಗೆ ಅಂತ ನಿಮಗೆ ತುಂಬಾ ನೋಡ್ಲಿಕ್ಕೆ ಬರೋದಿಲ್ಲ. ಪ್ರತಿ ಒಂದು ಪ್ಯಾರಾಗ್ರಾಫ್ನ ಒಳಗಡೆಯೂ ಕೂಡ ಒಂದು ನಿರ್ದಿಷ್ಟವಾದಂತಹ ಘನೀಭೂತವಾದಂತಹ ಒಂದು ವಿಚಾರ ಇದ್ದೇ ಇರುತ್ತದೆ. ಅದು ಕೆಲವೊಮ್ಮೆ ನಮಗೆ ಓದುಗರಿಗೆ ಅದರ ಒಳಗಡೆ ನಾವು ಎಲ್ಲಾದ್ರೂ ತನ್ಮಯಗೊಂಡು ಬಿಟ್ಟರೆ ಓದುಗರನ್ನ ಅದು ಹೇಗೆ ಹಿಡಿದಿಡ್ತದೆ ಮತ್ತು ಹೇಗೆ ಅಲ್ಲಾಡಿಸಿ ಬಿಡ್ತದೆ ಅಂದ್ರೆ ಆ ಆ ಕಥೆಯನ್ನ ಪೂರ್ತಿ ಮಾಡುವವರೆಗೆ ಒಂದೊಂದು ಪ್ಯಾರಾಗ್ರಾಫ್ ಒಂದೊಂದು ಅಂದ್ರೆ ತೇಲಿಸಿ ಓದುವ ಕ್ರಮ ಇರ್ತದಲ್ಲ ಕೆಲವರಿಗೆ, ಆ ತರದ ತೇಲಿಸುವ ಯಾವ ಸಾಧ್ಯತೆಯೂ ಇವರ ಕಥೆಗಳಲ್ಲಿ ಸಿಕ್ಕೋದಿಲ್ಲ. ಈ ಆ ಆದ್ದರಿಂದಲೇ ವ್ಯಾಸರ ಕಥೆಗಳು ಒಂದು ರೀತಿಯ ನಿರ್ದಿಷ್ಟ ಗುರಿಯನ್ನು ತಲುಪುವುದಕ್ಕೆ ಬೇಕಾಗಿ ತನ್ನ ಮನಸ್ಸಿನ ಒಳಗಡೆ ಇದ್ದಂತಹ ಆ ಸಾಂದ್ರತೆ, ದಟ್ಟವಾದಂತಹ ಒತ್ತಡವನ್ನ ಹೊರಕ್ಕೆ ತರುವುದಕ್ಕೆ ಬೇಕಾಗಿ ನಿರ್ಮಾಣಗೊಂಡಂತಹ ಕಥೆಗಳಾಗಿಯೇ ಅವುಗಳೆಲ್ಲವೂ ನಮಗೆ ಕಾಣಿಸ್ತವೆ. ಆ ಈಗಾಗಲೇ ಕೆಲವರು ಗುರುತಿಸಿದ ಹಾಗೆ ಅವರ ಕತೆಗಳನ್ನ ಹೆಚ್ಚು ಜನಪ್ರಿಯಗೊಳಿಸುವುದಕ್ಕೆ ಸಾಧ್ಯ ಆಗ್ಲಿಲ್ಲ, ಅದಕ್ಕೆ ಸಾಕಷ್ಟು ಒಳ್ಳೆ ವಿಮರ್ಶೆಗಳನ್ನ ತರುವುದಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ತರದ ಒಂದು ಕೊರಗು ವ್ಯಾಸರಲ್ಲಿ ಕೊನೆಯ ತನಕ ಇತ್ತು. ಅವರನ್ನ ಯಾವ ತರದಲ್ಲಿ ಸಮಾಜ ಗುರುತಿಸ್ಬೇಕಾಗಿತ್ತೋ ಆ ತರದಲ್ಲಿ, ಆ ಮಟ್ಟಕ್ಕೆ ಸಮಾಜ ಗುರುತಿಸ್ಲಿಲ್ಲ ಒಬ್ಬ ಕಥೆಗಾರನನ್ನಾಗಿ ಎನ್ನುವಂಥದ್ದು. ಆ ಅದಕ್ಕೆ ಕಾರಣವೂ ಇದೆ. ಒಂದು, ಅವರು ದೂರದ ಒಂದು ಕನ್ನಡವೋ ಮಲಯಾಳವೋ ಅಲ್ಲದ ಒಂದು ವಿಚಿತ್ರವಾದಂತ ಕ್ಷೇತ್ರದ ಒಳಗಡೆ ಕೂತುಕೊಂಡು ಕೆಲಸ ಮಾಡ್ಬೇಕಾಗಿತ್ತು. ಅಲ್ಲಿ ಅವರು ಕನ್ನಡದ ಯಾವ ಕೆಲಸ ಮಾಡಿದ್ರು ಕೂಡ ಅದು ರಾಷ್ಟ್ರದ ರಾಜ್ಯದ ರಾಜಧಾನಿಗೆ ತಲುಪುವುದು ಬಹಳ ಕಷ್ಟ. ಆ ಮತ್ತು ಇಲ್ಲಿ ತಲುಪಿ ಇಲ್ಲಿ ಒಂದು ರೆಕಗ್ನಿಷನ್ ಸಿಕ್ಕುವಂಥದ್ದು ಇದೆಯಲ್ಲ, ಇದು ತುಂಬಾ ಕಷ್ಟ ನಮಗೆ. ನಾವು ಅನೇಕರು ನೋಡಿದ್ದೇವೆ, Kasaragod ಇನಂತಹ ಸ್ವಲ್ಪ ಇಂಟೀರಿಯರ್ ಪ್ರದೇಶದಿಂದ ಬಂದಂತ ಕೆಲವು ವ್ಯಕ್ತಿಗಳು ಬೆಂಗಳೂರು ನಗರದ ಒಳಗಡೆ ಬಂದು ತನ್ನನ್ನು ತಾನು ಸ್ಥಾಪಿಸಿಕೊಂಡು ಸುವಿಖ್ಯಾತರಾದವ್ರನ್ನ ನಾವು ಅನೇಕರನ್ನ ಕಾಣ್ತೇವೆ. ಅಂತ ಸಾಧ್ಯತೆಗಳಿಲ್ಲದವರು ಆ ಪ್ರದೇಶದಲ್ಲಿ, ಆ ಗ್ರಾಮೀಣ ಪರಿಸರದಲ್ಲಿ, ಆ ಪ್ರದೇಶದಲ್ಲಿ ಇದ್ದುಕೊಂಡು ತಮ್ಮ ಕೆಲಸಗಳನ್ನು ಅವರು ಮಾಡ್ತಾ ಹೋಗ್ತಾರೆ, ಅನ್ನೋಟಿಸ್ಡ್ ಆಗಿ ಅವರು ಹೊರಟೋಗ್ಬಿಡ್ತಾರೆ. ಇಂಥ ಒಂದು ದುಸ್ಥಿತಿ ವ್ಯಾಸರಿಗೂ ಕೂಡ ಬಂದಿದೆ. ಇವತ್ತಿನ ನಿಮ್ಮ ಈ ಕಾರ್ಯಕ್ರಮ ಏನಿದೆಯಲ್ಲ, ವ್ಯಾಸರನ್ನ ಮತ್ತೊಮ್ಮೆ ನೆನಪಿಸುವಂತಹ ಕೆಲಸ, ಅವರ ಕಥೆಗಳನ್ನ ಓದುವಂಥದ್ದು ಕೂಡ ನಾವು ಇಟ್ಕೊಳ್ಬಹುದಾಗಿತ್ತು. ಒಂದು ಕಥೆಯನ್ನು ಓದುವಂತಹದ್ದು, ಓದಿದಾಗ ನಮ್ಗೆ ಒಂದು ಕತೆ ಓದಿದ್ರೆ ಸಾಕು, ಅವರ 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 ಒಳಗಿನ ದಟ್ಟತೆ ಏನು ಎನ್ನುವುದು, ಆ ವಿಕ್ಷಿಪ್ತತೆ ಏನು ಎನ್ನುವುದು ನಮಗೆ ಅರ್ಥ ಆಗ್ತದೆ. ಆ ತರದ ಸಾಧ್ಯತೆಯನ್ನ ನಾವು ಇವತ್ತು ಪ್ರಯೋಗ ಮಾಡಬಹುದಾಗಿತ್ತು, ಮುಂದಾದ್ರೂ ಪ್ರಯೋಗ ಮಾಡಬಹುದು. ಮಾಡಿ ವ್ಯಾಸರಿಗೆ ಸಲ್ಲಬೇಕಾದಂತಹ ಗೌರವ ಇನ್ನಾದ್ರೂ ಸಲ್ಲುವಂತೆ ನಾವು ನೋಡಿಕೊಳ್ಬೇಕಾದ್ದು ಬಹಳ ಅಗತ್ಯ. ನನಗೆ ನಾನು ವರದರಾಜ್ ಚಂದ್ರಗಿರಿ ಅವರ ಬಗ್ಗೆ ತುಂಬಾ ಅಭಿಮಾನದ ಮಾತುಗಳನ್ನು ಹೇಳ್ಬೇಕು. ಯಾಕಂದ್ರೆ ವ್ಯಾಸರು ನಿರ್ಗಮಿಸಿದ ನಂತರ ವರದರಾಜರು ಅದಕ್ಕಾಗಿ ಅವರ ಕಥೆಗಳನ್ನ ಸುಮಾರು ಮುನ್ನೂರರಷ್ಟು ಕಥೆಗಳು ಅಥವಾ ಅದಕ್ಕಿಂತ ಹೆಚ್ಚು, ಅವರ ಮಗಳು ಇಲ್ಲಿ ಇರೋದ್ರಿಂದ ಅವರು ಕೂಡ ಹೇಳ್ಬೋದು, ಅಷ್ಟು ಕಥೆಗಳನ್ನ ಅವರು ಸಾಧ್ಯವಾದಷ್ಟು ಕಥೆಗಳನ್ನ ಅವರು ಸಂಗ್ರಹಿಸಿ ಅದನ್ನ ಪಟ್ಟು ಬಿಡದೆ ಪುಸ್ತಕ ಮಾಡಿ ಪ್ರಿಂಟ್ ಮಾಡಿ ಮಾಡಿರುವಂತ ಕೆಲಸ ಇದೆಯಲ್ಲ, ಅದು ದೊಡ್ಡ ಕೆಲಸ ಅದು. ಹಾಗೆ ವರದರಾಜರು ವ್ಯಾಸರಿಗೆ ನಿಜವಾದ ಗೌರವವನ್ನು ಸಲ್ಲಿಸಿದ್ದಾರೆ. ನಾವು ಕೂಡ ಈ ತರದ ವ್ಯಾಸರ ಒಂದು ಅಹ್ ನೆನಪನ್ನ ಮಾಡಿಕೊಂಡು ಅವರ ಓದನ್ನ ಮತ್ತೆ ಮತ್ತೆ ಮಾಡುವುದಕ್ಕೆ ಸಾಧ್ಯತೆಯನ್ನ ಸೃಷ್ಟಿಸಿಕೊಂಡು ಅವರಿಗೆ ಸಲ್ಲಬೇಕಾದಂತ ಗೌರವವನ್ನ ಸಲ್ಲಿಸೋಣ ಎನ್ನುವುದು ನನ್ನ ಮಾತು.
ಆ ದಾಮೋದರ ಶೆಟ್ಟಿ ಸರ್, ಬಹಳ ಅದ್ಭುತವಾಗಿ ಹೇಳಿದ್ರಿ ನೀವು. ನನಗೆ ಕೂಡ ತುಂಬಾ ಸಲ ಅನ್ನಿಸ್ತಾ ಇತ್ತು, ಆ ಆಗಿನ ಕಾಲದಲ್ಲಿ ತಿರುಮಲೇಶ್ ಸರ್, ಗಂಗಾಧರ ಭಟ್ ಇವರು, ವ್ಯಾಸ ಇವರದ್ದೆಲ್ಲ ಬಹುಶಃ ಅಜಂತ ಅಂತ ಇರ್ಬೇಕು, ಒಂದು ಪತ್ರಿಕೆ ಕೂಡ ಬರ್ತಾ ಇತ್ತು ಅಂತ ಅನ್ನಿಸ್ತದೆ ಆಗ.
ಆಯ್ತಾ ಆಯ್ತಾ.
ಆಮೇಲೆ ಏನೋ ಕಾಲಘಟ್ಟದಲ್ಲಿ ಬದಲಾವಣೆ ಆಗಿ ಆ ತಿರುಮಲೇಶ್ ಸರ್ ಹೈದರಾಬಾದ್ ಕಡೆ ಹೋದ್ರು, ಆಮೇಲೆ ಗಂಗಾಧರ ಭಟ್ರು ತೀರಿ ಹೋದ್ರು. ಹೀಗೆಲ್ಲ ಆಗಿ ಅಲ್ಲೂ ಒಂದು ಕಡೆ ಸ್ವಲ್ಪ ನಿರ್ವಾತ ಸೃಷ್ಟಿ ಆಯ್ತು ಅಂತ ಕೂಡ ಅನ್ನಿಸ್ತದೆ. ಮತ್ತೆ ಗಡಿ ಭಾಗ ಆದ ಕಾರಣ ಸ್ವಲ್ಪ ನಿರ್ಲಕ್ಷ್ಯಕ್ಕೊಳಗಾಯ್ತು ಅಂತ ನನಗೆ ಕೂಡ ತುಂಬಾ ಸಲ ಅನ್ನಿಸಿದೆ. ಆ ಮತ್ತೆ ವರದರಾಜ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಫೋನ್ ಮಾಡಿ ಪುತ್ತೂರಿಗೆ ಬಂದ್ ಬಂದ ಕೂಡ ಇಡೀ ಅರ್ಧ ದಿನ ಸಮಯ ನನಗೋಸ್ಕರ ಮೀಸಲಿಟ್ಟು ಅವರ ಕೃತಿಗಳ ಬಗ್ಗೆ, ಅದು ದೊರಕಿದ ಬಗ್ಗೆ ಎಲ್ಲ ಬಹಳ ಚೆನ್ನಾಗಿ ಮಾತಾಡಿದ್ರು. ಆ ಕೆಲವು ಕೃತಿಗಳ ಪ್ರತಿಗಳನ್ನು ಕೊಟ್ರು. ಸೊ ಅದೊಂದು ಮೆನ್ಷನ್ ಮಾಡದಿದ್ರೆ ತಪ್ಪಾಗ್ತದೆ.
ನಮಸ್ಕಾರ. ನನ್ನ ಮಟ್ಟಿಗೆ ವ್ಯಾಸರೊಬ್ಬರು ನಿಗೂಢ ಸಾಹಿತಿ. ಅವರ ನೆನಪು ಮಾಡಿಕೊಳ್ಳುವಾಗ ನನಗೆ ಸಂಸಾರ ನೆನಪು ಕೂಡ ಆಗ್ತದೆ. ಸಂಸಾರ ಬಗ್ಗೆ ನಾವು ಓದಿದ್ದೇವೆ, ಕೇಳಿದ್ದೇವೆ. ಅವರು ಸೇನೆಯಿಂದ ತಪ್ಪಿಸಿಕೊಂಡು ಬಂದು ಬ್ರಿಟಿಷ್ ಪೊಲೀಸರು ತನ್ನನ್ನು ಅರೆಸ್ಟ್ ಮಾಡ್ತಾರೆ ಎಂಬ ಆ ಭಯದಲ್ಲೇ ಬದುಕಿದರು ಅಂತ. ಹಾಗೆ ವ್ಯಾಸರು ಕೂಡ ಈಗಾಗಲೇ ಮಿತ್ರ ದಾಮೋದರ ಶೆಟ್ಟಿ ಪ್ರಸ್ತಾಪ ಮಾಡಿದ ಹಾಗೆ ಅವರ ಬಾಲ್ಯದಲ್ಲಿ ಕಂಡ ಒಂದು ದುರಂತದ ಆಘಾತಕ್ಕೊಳಗಾಗಿ ಜೀವನ ಇಡೀ ಆ ಅಂತ ಒಂದು ಮನೋಸ್ಥಿತಿಯಲ್ಲಿ ಬದುಕಿದ್ರು ಅಂತ ಅನ್ನಿಸ್ತದೆ. ಇಲ್ಲಿ ಅವರ ಮಗಳು ತನ್ನ ತಾಯಿ ವ್ಯಾಸರ ಕಥೆಗಳನ್ನೆಲ್ಲ ಅವರ ಪ್ರತಿಯೊಂದು ದಾಖಲೆಗಳನ್ನು ಹೇಗೆ ಸಂಗ್ರಹಿಸಿಟ್ಟಿದ್ದಾರೆ ಹೇಳಿದ್ರು. ಅವರಿಗೆ ಇಡೀ ಕನ್ನಡ ಸಾಹಿತ್ಯ ಅವರಿಗೆ ಋಣಿಯಾಗಿದೆ. ಆ ತನ್ನ ಕೃತಿಗಳ ಬಗ್ಗೆ ಅನಾಸಕ್ತಿ ಹೊಂದಿದ್ದ ಆ ಕತೆಗಾರರ ಎಲ್ಲ ದಾಖಲೆಗಳನ್ನು ಉಳಿಸಿರುವುದು ಅದು ನಮ್ಮ ಭಾಗ್ಯ. ಒಮ್ಮೆ ಉಡುಪಿಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಒಂದು ನಾಟಕ ನೋಡ್ಲಿಕ್ಕೆ ಏನೋ ಒಮ್ಮೆ ಬಂದಿದ್ರು ಅವರು. ಆಗ ಮಾತ್ರ ಒಮ್ಮೆ ನಾನು ಒಂದು ಎರಡು ಮೂರು ನಿಮಿಷ ಅವರನ್ನು ಭೇಟಿಯಾಗಿದ್ದೆ. ಇವರೇ ವ್ಯಾಸರು ಅಂತ ನಂಗೆ ಗೊತ್ತಾದ್ದು. ಎರಡು ಸಾವಿರದ ಎಂಟರಲ್ಲಿ ಅವರ ಒಂದು ಚಿಕ್ಕ ಅಂಕಣ ಬರಹಗಳ ಸಂಕಲನ ಪ್ರಕಟ ಆಯ್ತು. ನನ್ನ ಉದಯವಾಣಿ ಅಂಕಣದಲ್ಲಿ ನಾನು ಅದರ ಬಗ್ಗೆ ಒಂದು ಪುಟ ಬರೆದೆ. ನನಗೆ ಆಶ್ಚರ್ಯ ಆದದ್ದೇನೆಂದ್ರೆ, ಆ ಅದು ಪ್ರಕಟ ಉದಯವಾಣಿಯಲ್ಲಿ ಪ್ರಕಟ ಆಗಿ ಬೆಳಿಗ್ಗೆ ಉದಯವಾಣಿ ನಾನು ಓದ್ತಿರುವ ಹೊತ್ತಿಗೆ ವ್ಯಾಸರಿಂದ ಒಂದು ಎಸ್ ಎಂ ಎಸ್ ಬಂತು. ವಾಟ್ಸಪ್ ಇಲ್ಲದ ಕಾಲ, ಒಂದು ಎಸ್ ಎಂ ಎಸ್ ಬಂತು. ಆ ಎಸ್ ಎಂ ಎಸ್ ಹೀಗಿತ್ತು ನೋಡಿ: ಈ ವೃದ್ಧಾಪ್ಯದ ಖಿನ್ನತೆಯ ಮೃತ್ಯು ಸೆಖೆಯ ದಿನಗಳಿಗೆ ತಂಗಾಳಿಯಾಗಿ ಬೀಸಿದಿರಿ. ಅಲ್ಲಿರುವ ಖಿನ್ನತೆ ಮತ್ತು ಮೃತ್ಯು ಸೆಖೆ ಎಂಬ ಶಬ್ದಗಳನ್ನು ಗಮನಿಸಿ. ವ್ಯಾಸರು ತನ್ನ ಆ ಒಂದು ಎಸ್ ಎಂ ಎಸ್ ಅಲ್ಲೂ ಕೂಡ ಅವರ ಗದ್ಯ ಎಂತ ಕಾವ್ಯ ಸ್ಪರ್ಶ ಇರುವ ಗದ್ಯ ಅಂತ ನಮಗೆ ಗೊತ್ತಾಗ್ತದೆ.